ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ತಾಲೂಕಿನ ವಿರುಪಾಪುರ ಗ್ರಾಮದ ತಹಶೀಲ್ದಾರ್ ಕಾರ್ಯಾಲಯದ ಪಕ್ಕದಲ್ಲಿರುವ ಫಿಲ್ಟರ್ ನೀರಿನ ಟ್ಯಾಂಕಿಗೆ ಧಕ್ಕೆ ಉಂಟಾಗುವುದನ್ನು ಖಂಡಿಸಿ ಮಾನ್ಯ ತಹಶೀಲ್ದಾರ್ ಗಂಗಾವತಿ ಇವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಕರ್ನಾಟಕ ಕರವೇ ಜಿಲ್ಲಾಧ್ಯಕ್ಷ ಪಂಪಣ್ಣ ನಾಯಕ್. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವಿರುಪಾಪುರ ಗ್ರಾಮದ ತಹಶೀಲ್ದಾರ್ ಕಾರ್ಯಾಲಯದ ಪಕ್ಕದಲ್ಲಿರುವ ಸರ್ವೆ ನಂಬರ್ 53ರಲ್ಲಿ ಭೂಮಿ ಮಾಲೀಕರು ಗಂಗಾವತಿ ತಾಲೂಕಿಗೆ ಕುಡಿಯುವ ನೀರಿನ ಸರಬರಾಜು ಮಾಡುವ ಫಿಲ್ಟರ್ ಟ್ಯಾಂಕ್ ನಿರ್ಮಾಣವಿರುವ ಜಮೀನು ಪಕ್ಕದಲ್ಲೇ ಅನಧಿಕೃತವಾಗಿ ಸುಮಾರು 10ರಿಂದ 12 ಅಡಿಯಷ್ಟು ಅಗಲವಾಗಿ ಭೂಮಿಯನ್ನು ಅಗೆದು ಅಕ್ರಮವಾಗಿ ಮಣ್ಣು ದುಡ್ಡು ಸಂಪಾದನೆ ಮಾಡ್ತಿದ್ದಾರೆ. ಈ ಹಿಂದೆನೂ ಸಹ ನಾವು ಸಿಬಿಎಸ್ ಚಾನಲ್ನಲ್ಲಿ ಬಿತ್ತರಗೊಂಡರು ತಹಶೀಲ್ ಕಾರ್ಯಾಲಯದಲ್ಲಿ you Nagaraj ಯಾವುದೇ ರೀತಿಯಿಂದ ಕ್ರಮ ತೆಗೆದುಕೊಳ್ಳಿ ಕಾಲಹರಣ ಮಾಡಿದರೆಂದು ತಿಳಿದು ಬಂದಿದೆ. ಗ್ರೇಡ್ 2 ತಹಶೀಲ್ದಾರ್ ಆದ ಮಾಂತಗೌಡ ಅವರು ಸಹ ಈ ಗಮನಕ್ಕೆ ತಂದರು ಯಾವುದೇ ರೀತಿಯಿಂದ ಸಂಬಂಧ ಇಲ್ಲ ಅಂತೇಳಿ ಕೈ ಕಟ್ಟಿ ಕುಂತಂತ ತಹಶೀಲ್ದಾರ್ ಕಾರ್ಯಾಲಯ ಅಕ್ರಮವಾಗಿ ಮಣ್ಣನ್ನು ದುಡ್ಡು ಸಂಪಾದನೆ ಮಾಡುವ ದುರಾಸೆಯಿಂದ ಸಾಗುತ್ತಿದ್ದಾನೆ. ಇದು ಗಂಗಾವತಿ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಹೊಂದಿಕೊಂಡಿದ್ದು ತಹಶೀಲ್ದಾರ್ ಕಣ್ಣಿಗೂ ಕಂಡರೂ ಸಹ ಸರದಿ ಜಮೀನ ಭೂಮಿ ಮಾಲೀಕ ಮೇಲೆ ಯಾವುದೇ ರೀತಿ ಕ್ರಮ ಜರುಗಿಸದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಮತ್ತು ನಮ್ಮ ಸಂಘಟನೆ ತಹಶೀಲ್ದಾರ್ ಕೊಪ್ಪಳ ಜಿಲ್ಲೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಇದರ ಕುರಿತು ಮನವಿ ಸಲ್ಲಿಸಿ ಗಮನಕ್ಕೆ ತಂದರೂ ಸಹ ಸರದಿ ಅಧಿಕಾರಿಗಳು ಭೂಮಿ ಮಾಲೀಕನ ಮೇಲೆ ಯಾವುದೇ ಕ್ರಮ ಜರುಗಿಸಿರುವುದಿಲ್ಲ. ಮುಂದುವರೆದ ಸರದಿ ಭೂಮಿ ಮಾಲೀಕನ ಪಕ್ಕದಲ್ಲಿರುವ ಸರ್ಕಾರ ವತಿಯಿಂದ ಇಡೀ ಗಂಗಾವತಿ ನಗರಕ್ಕೆ ಸರಬರಾಜು ಮಾಡುವ ಶುದ್ಧ ಕುಡಿಯುವ ನೀರಿನ ಟ್ಯಾಂಕ್ ನಿರ್ಮಾಣವಾಗಿದ್ದು, ಸರದಿ ಭೂಮಿ ಸುಮಾರು 10ರಿಂದ 12 ಅಡಿಗಳಷ್ಟು ಅಗೆದಿರುವುದರಿಂದ ಸರದಿ ಶುದ್ಧ ಕುಡಿಯುವ ಫಿಲ್ಟರ್ ಮಾಡುವ ನೀರಿನ ಟ್ಯಾಂಕಿಗೆ ಸತತವಾಗಿ ಮಳೆಗಾಲ ಇರುವುದರಿಂದ 3-4 ದಿನಗಳ ಸತತವಾಗಿ ಮಳೆ ಸುರಿಯುವುದರಿಂದ ಫಿಲ್ಟರ್ ಟ್ಯಾಂಕಿ ಕುಸಿದು ಬೀಳುವ ಆಪತ್ತಿನಲ್ಲಿ ಇರುತ್ತದೆ. ಇದರಿಂದ ಮುಂದಿನ ದಿನಗಳಲ್ಲಿ ಗಂಗಾವತಿ ನಗರದ ನಗರಸಭೆ ಪೌರಾಯುಕ್ತರಾದ ಗಂಗಾವತಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಧಕ್ಕೆ ಆಗುತ್ತಿದ್ದರೂ ಕಣ್ಣು ಮುಚ್ಚಿ ಕುಳಿತುಕೊಂಡ ನಗರಸಭೆ ಸಾರ್ವಜನಿಕರು ಕುಡಿಯುವ ನೀರು ತೊಂದರೆಯನ್ನು ಅನುಭವಿಸಬೇಕಾಗುವ ಪರಿಸ್ಥಿತಿ ಉಂಟಾಗುತ್ತದೆ. ಸದ್ಯ ಸರ್ವೆ ನಂಬರ್ 53ರಲ್ಲಿ ಭೂ ಮಾಲೀಕರ ಮೇಲೆ ಕಂದಾಯ ಇಲಾಖೆ ಮತ್ತು ಕೊಪ್ಪಳ ಗಣಿ ಮತ್ತು ಭೂ ಇಲಾಖೆ ಇವರ ಮೇಲೆ ಯಾವುದೇ ಕ್ರಮ ಜರುಗಿಸದೇ ಇರುವುದನ್ನು ನೋಡಿದರೆ ಅಧಿಕಾರಿಗಳ ಮೇಲೆ ನಮ್ಮ ಸಂಘಟನೆ ಅನುಮಾನ ಉಂಟು ಮಾಡುತ್ತದೆ. ಆದ ಕಾರಣ ದಯಾಳುಗಳಾದ ತಾವುಗಳು ಸರ್ವೆ ನಂಬರ್ 53ರಲ್ಲಿ ಭೂ ಮಾಲೀಕನ ಮೇಲೆ ತುರ್ತು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಮುಂದಿನ ಆಗುವಂತಹ ಅನಾಹುತಗಳನ್ನು ತಪ್ಪಿಸಬೇಕೆಂದು ನಮ್ಮ ಸರ್ದಾರಿ ಫಿಲ್ಟರ್ ಟ್ಯಾಂಕರ್ ಸುತ್ತಮುತ್ತಲಿನ ಸುಮಾರು 100 ಮೀಟರಷ್ಟು ಯಾವುದೇ ವ್ಯಕ್ತಿ ಮಣ್ಣು ಅಗೆಯದಂತೆ ಆದೇಶ ಹೊರಡಿಸಬೇಕು ಮತ್ತು ಸರ್ದಾರಿ ಭೂ ಮಾಲೀಕನ ಮೇಲೆ ಯಾವುದೇ ಕ್ರಮ ಜರುಗಿಸದೇ ಇರುವುದನ್ನು ಸಂಬಂಧಪಟ್ಟ ಅಧಿಕಾರಿಗಳಾದ ಕೊಪ್ಪಳ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಾಗೂ ಗಂಗಾವತಿ ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ನಮ್ಮ ಸಂಘಟನೆ ಒತ್ತಾಯಿಸುತ್ತದೆ. ಯಾವುದೇ ಕೆಲಸ ಕಾರ್ಯಗಳು ಆಗಬೇಕಾದರೆ ಫಿಲ್ಟರ್ ನೀರಿಗೆ ಧಕ್ಕೆ ಆಗಲಾರದೆ 100 ಮೀಟರ್ ದೂರ ಇರಬೇಕಂತೇಳಿ ಕಾನೂನಿನಲ್ಲೇ ಇದೆ. ಕಾನೂನನ್ನ ಗಾಳಿಗೆ ತೂರಿದ ತಹಶೀಲ್ದಾರ್ ಮತ್ತು ನಗರಸಭೆ ಅಧ್ಯಕ್ಷರು, ಪೌರಾಯುಕ್ತರು ಅವರ ಮೇಲೆ ಸಹ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಂಘಟನೆ ಒತ್ತಾಯಿಸಿದೆ. ಸರ್ಕಾರಿ ಭೂ ಮಾಲೀಕನ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಜರುಗಿಸದಿಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತ ಭವನ ಕೊಪ್ಪಳ ಮುಂದೆ ನಮ್ಮ ಸಂಘಟನೆ ಧರಣಿ ಮಾಡಲಾಗುವುದು ಎಂದು ತಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ ಎಂದು ಮಾನ್ಯ ತಹಶೀಲ್ದಾರ್ ಗಂಗಾವತಿ ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಗಿತ್ತು. ಪಂಪಣ್ಣ ನಾಯಕ್ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ಶಂಕರ್ ಪೂಜಾರಿ ತಾಲೂಕು ಅಧ್ಯಕ್ಷರು, ಮುತ್ತಣ್ಣ ಇಳಿಗೇರ್ ಗ್ರಾಮ ಘಟಕ ಅಧ್ಯಕ್ಷರು, ರಮೇಶ್ ಬಂಡಿ ತಾಲೂಕು ಉಪಾಧ್ಯಕ್ಷರು, ಬಸವರಾಜ್ ನಾಯಕ್ ಕರವೇ ಮುಖಂಡ, ರಮೇಶ್ ಬೋವಿ ಗ್ರಾಮ ಸಂಘಟನೆ ಅಧ್ಯಕ್ಷರು, ನಾಗರಾಜ್ ನಾಯಕ್ ಕರವೇ ಮುಖಂಡ, ವೆಂಕಟೇಶ್ ಕರವೇ ಮುಖಂಡ ಮತ್ತು
ವಿಡಿಯೋ ಸ್ಟಾರ್ಟ್ ಆಯ್ತು.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಗಂಗಾವತಿ ತಾಲೂಕಿನ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ ಮತ್ತು ಇತರ ಸದಸ್ಯರೊಂದಿಗೆ ಈ ಒಂದು ಕಾರ್ಯಾಲಯಕ್ಕೆ ಇಂದು ಬಂದು ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಭವನ ಕೊಪ್ಪಳ ಅವರಿಗೆ ಮಾನ್ಯ ತಹಶೀಲ್ದಾರ್ ಗಂಗಾವತಿ ಅವರ ಮುಖಾಂತರ ಸಲ್ಲಿಸಿದ ಮನವಿ ಪತ್ರವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಮುಂದಿನ ಕ್ರಮಕ್ಕಾಗಿ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ.
ಸೀಲ್ ಹಾಕ್ಸ್ಕೊಡ್ತೀನಿ.
ಸರ್, ಈಗಾಗಲೇ ನಾವು ಸುಮಾರು 15 ದಿವಸದಿಂದಾನೇ ಮಾನ್ಯ ದಂಡಾಧಿಕಾರಿಗಳಿಗೂ ಮತ್ತು ಕೊಪ್ಪಳದಲ್ಲಿ ಇರತಕ್ಕಂಥ ಗಣಿ ಮತ್ತು ಭೂ ಇಲಾಖೆಗೆ ಮನವಿ ಕೊಟ್ಟಿವಿ, ಯಾವುದೇ ಪ್ರಯೋಜನ ಆಗಿಲ್ಲ. ನಮ್ಮ ಬೇಡಿಕೆ ಇಷ್ಟೇ, ಮಳೆಗಾಲದಲ್ಲಿ ಸತತವಾಗಿ 3ರಿಂದ 4 ದಿವಸ ಮಳೆ ಆದರೆ ಇಡೀ ಕುಡಿಯುವ ನೀರು ಗಂಗಾವತಿಗೆ ಸರಬರಾಜು ಆಗ್ತದೆ. ಸುಮಾರು 1.5 ಲಕ್ಷ ಜನಕ್ಕೆ ಸರಬರಾಜು ಆಗ್ತದೆ ನೀರದು. ಆ ನೀರಿನ ಟ್ಯಾಂಕಿಯ ಕೆಳಗೆ ಮಣ್ಣು ಹಾಕಿದಾರೆ ಅದನ್ನು. ಯಾಕಂದ್ರೆ ಭೂಮಿ ಅವ್ರದೇ ಇರ್ಬೋದು, ಬೇಡ ಅನ್ನಂಗಿಲ್ಲ. ಅದು ಸರ್ಕಾರ ಆದೇಶ, ಸುಪ್ರೀಂ ಕೋರ್ಟ್ ಆದೇಶ ಇರೋದು ಬರೀ 3 ಫೂಟ್ ತೆಗಿಬೇಕಂತೇಳಿ. ಇವರು ತೆಗೆದು 12ರಿಂದ 15 ಫೂಟ್ ಮಣ್ಣು ತೆಗೆದಾರೆ ಇದು. ಯಾಕಂದ್ರೆ ಆ ನೀರಿನ ಟ್ಯಾಂಕಿ ಧಕ್ಕೆ ಆದ್ರೆ ಗಂಗಾವತಿ ಜನಗಳಿಗೆ ನೀರು ಇಲ್ದಂಗೆ ಆಗ್ತದೆ ಕುಡಿಯಾಕ. ಅದು ಶುದ್ಧ ನೀರಿನ ಟ್ಯಾಂಕಿ ಅದು. ಯಾಕೆ ಗಣಿ ಮತ್ತು ಭೂ ಇಲಾಖೆ ಮತ್ತು ದಂಡಾಧಿಕಾರಿಗಳು ಇವ್ರ ಮೇಲೆ ಯಾವುದೇ ಥರದ ಇನ್ನೂವರೆಗೆ ಆದರೆ ಆಕ್ಷನ್ ತಗೊಂಡಿಲ್ಲ, ಕಾನೂನು ಕ್ರಮ ತೆಗೆದುಕೊಂಡಿಲ್ಲ. ನಾವು ಮನವಿ ಕೊಟ್ಟರು ಕೂಡ ಯಾಕೆ ತೆಗೆದುಕೊಂಡಿಲ್ಲ? ನಾವು ದಂಡಾಧಿಕಾರಿಗಳು ಮತ್ತು ಗಣಿ ಮತ್ತು ಭೂ ಇಲಾಖೆ ಅನುಮಾನ ಬರಕತ್ತೈತೆ. ಆದ್ರಿಂದ ಸಂಬಂಧಪಟ್ಟ ಸಚಿವರಿಗೂ ಮತ್ತು ಶಾಸಕರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕತ್ತೀವಿ ನಾವು. ಅವ್ರ ಮೇಲೆ ಆದ್ರೆ ಕಾನೂನು ಕ್ರಮ ಜರುಗಿಸಲ್ಲಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಸಂಬಂಧಪಟ್ಟ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡಕತ್ತೀವಿ ನಾವು.